ಕದನ ಕಾರ್ಮೋಡ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಪಾಕಿಸ್ತಾನದ ಈ ಹುಚ್ಚಾಟಕ್ಕೆ ಕಾರಣ ಏನು? ತನ್ನಲ್ಲಿರುವಂಥ ಹುಳುಕುಗಳೇನಿದೆಯಲ್ಲ ಅದನ್ನು ಮುಚ್ಚಕ್ಕೋಸ್ಕರನೇನಾ, ಅಥವಾ ಅಲ್ಲಿರುವಂಥ ಜನರ ಅಟೆನ್ಷನ್ ಏನಿದೆ ಅದನ್ನು ಡೈವರ್ಟ್ ಮಾಡುವಂಥ ಉದ್ದೇಶನ? ISI ಪಾತ್ರ ಏನು ಇದರಲ್ಲಿ? ಇದೆಲ್ಲದರ ಜೊತೆಗೆ ಸೇನೆಯ ಕುಮ್ಮಕ್ಕೇನು? ಇದಕ್ಕೆ ಚೀನಾ ಬೆಂಬಲ ಇದೆಯಾ? ಇದು ಬಹಳ ಗಮನಿಸಬೇಕಾದಂಥ ಸಂಗತಿ. ಯಾಕಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅಲ್ಲಿನ ಒಂದಷ್ಟು ಭಾಗವನ್ನು ಅವರು ಚೀನಾಕ್ಕೆ ಬಿಟ್ಟುಕೊಟ್ಟಿರುವಂಥದ್ದೇನಿದೆಯಲ್ಲ, ಇದು ಸಹಜವಾಗಿ ಅಂತ ಅನುಮಾನಗಳನ್ನು ಹುಟ್ಟಾಕತ್ತೆ. ಬೇರೆ ಬೇರೆ ರಾಷ್ಟ್ರಗಳು ಕೂಡ ಇದಕ್ಕೆ ಬೆಂಬಲ ಕೊಡ್ತಿರ್ಬೋದಾ ಅನ್ನುವಂಥದ್ದು. ಇಲ್ಲಿ ಎರಡು ಚರ್ಚೆಗಳಾಯಿತು. ವಿಂಗ್ ಕಮಾಂಡರ್ GB Atri ನಾವು ಸಿದ್ಧವಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಕರ್ನಲ್ ಶ್ರೀಧರ್ ನಾವು ಸಿದ್ಧತೆ ಮಾಡ್ಕೋಬೇಕು ಅನ್ನುವಂಥ ಒಂದು ಸಂಗತಿಯನ್ನು ಹೇಳಿದ್ದು. ಹೇಗೆ ಹಾಗಾದ್ರೆ ಸರ್ ಸಿದ್ಧತೆ ಮಾಡ್ಕೋಬೇಕು ಅಂದ್ರೆ ಹೇಗೆ ಸರ್ ಸಂಕ್ಷಿಪ್ತವಾಗಿ?
Don't mistake. ನಾವು ಪೂರ್ತಿ ಸನ್ನಿದ್ಧರಾಗಿದ್ದೇವೆ ಗೊತ್ತಾ?
ಹಾಂ,
ನಮಗೆ ಗೊತ್ತಿರೋ ಸಿಚುಯೇಷನ್ ಪ್ರಕಾರ ಅದಕ್ಕೆ ನಾವು ಪೂರ್ತಿ
ಏನ್ ಸರ್, ಏನು ಸನ್ನದ್ಧತೆ ಇದೆಯಾ ಸರ್?
ಸನ್ನದ್ಧತೆ ಮಾಡ್ಕೊಂಡಿದ್ದೀವಿ. ಹಾಂ
ನಾವು ಎಲ್ಲ ಟೈಮಲ್ಲಿ ನಮ್ಮ ಆರ್ಮಿ ಆರ್ಮ್ ಫೋರ್ಸ್ ಅವರು ತಯಾರಲ್ಲಿ ಇರ್ತಾರೆ.
ಹಾಂ,
ಆದರೆ ಅದು ಏನು ಮಾಡಬೇಕು, ಯಾವ ಲೆವೆಲಲ್ಲಿ ಎಸ್ಕಲೇಟ್ ಮಾಡಬೇಕು, ಅದು ಆರ್ಡರ್ ಮೇಲಿಂದ ಬರ್ತದೆ.
ಎಸ್ ಎಸ್, ಹಾಂ,
ಯಾಕೆಂತಂದರೆ ಒಂದೇ ಸಲ ಅವರು ಒಂದು ರೈಫಲ್ ಫೈರ್ ಮಾಡಿದ್ರೆ
ಇಲ್ಲಿ ತನಕ ನಂಗೆ ಅನಿಸ್ತಾ ಇದೆ ಇಂಥ ಆರ್ಡರ್ಗಳು ಸರಿಯಾದಂಥ ರೀತಿಯಲ್ಲಿ ಸಮರ್ಪಕವಾಗಿ ಬರ್ತಿರ್ಲಿಲ್ಲ
ಇಲ್ಲ ಬರ್ತಿರಲಿಲ್ಲ, ಈಗ ಬರ್ತಾ ಇದೆ.
ಮೊದಲೇ ಇತ್ತು. 1995, 96 ನಾನು ಊರಿಯಲ್ಲಿದ್ದೆ, ಬ್ರಿಗೇಡಿಯರ್ ಆಗಿದ್ದೆ.
ಅಲ್ವಾ?
2001-2 ಅಲ್ಲಿ ನಾನು ಕುಪ್ವಾಡ ಹೋಲ್ ಆ ಏರಿಯಾದಲ್ಲಿ ಡಿವಿಷನ್ ಕಮಾಂಡರ್ ಆಗಿದ್ದೆ. ನಮ್ಗೆ ಆ ಟೈಮಲ್ಲಿ ಎಸ್ಕಲೇಟರ್ ರೆಸ್ಪಾನ್ಸ್ ಫಾರ್ ಇದರಲ್ಲಿ ಫೈರ್ ಬರ್ತಾರಲ್ಲ, LOCಯಲ್ಲಿ ಫೈರ್ ಮಾಡ್ತಾರೆ, ಅವರಿಗೆ ಫೈರ್ ಮಾಡಲಿಕ್ಕೆ ಆರ್ಡರ್ ಇತ್ತು. ಹಾಗೆ ಹೇಳಿದ್ರೆ ಅವರು ಒಂದು ರೈಫಲ್ ಫೈರ್ ಮಾಡಿದ್ರೆ ನಾವು ಪೂರಾ ಆರ್ಟಿಲರಿ ಫೈರ್ ಮಾಡೋದಿಲ್ಲ. ಅವರೊಂದು ರೈಫಲ್ ಫೈರ್ ಮಾಡಿದ್ರೆ ನಾವು light mortar machine gun fire ಮಾಡ್ತೇವೆ.
ಓಕೆ,
ಅವರು ಚಿಕ್ಕ ಮೋಟ್ರ್ ಫೈರ್ ಮಾಡಿದ್ರೆ ನಾವು ದೊಡ್ಡ ಮೋಟ್ರ್ ಫೈರ್ ಮಾಡ್ತೇವೆ.
ಆಯ್ತು ಆಯ್ತು, ಫೈನ್,
ಆ ಥರ ರೆಸ್ಪಾನ್ಸ್ ಇದೆ. ಆದರೆ ನಾವು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಪ್ಪು, ನಿಮ್ಮದು ಭಾಳ ಡಿಸ್ಕಷನ್ ಆಗ್ತಿತ್ತು. ಟೆರರಿಸ್ಟ್ ಕ್ಯಾಂಪ್ ಅಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಮೊದಲು ಇತ್ತು, ಈಗಲೂ ಇದೆ. ಆದರೆ ನಮ್ಗೆ ತೊಂದರೆ ಏನಂತ ನಮ್ಗೆ ಗೊತ್ತಿದೆ ಎಲ್ಲಿದೆ ಅಂತ, ನಮ್ಮ ಇಂಟೆಲಿಜೆನ್ಸಿಗೆ ಗೊತ್ತಿದೆ, ನಮ್ಮ ಆರ್ಮ್ ಫೋರ್ಸ್ ಅವ್ರಿಗೆ ಗೊತ್ತಿದೆ. ಆದರೆ ನಾವು IB LOC cross ಮಾಡಿ ಅಲ್ಲಿ ಹೋಗಲಿಕ್ಕೆ ಅದು ವಾರ್, ಅದು ಮಾಡಲಿಕ್ಕೆ ಇಷ್ಟೆಲ್ಲ 19
ಓಕೆ ಓಕೆ, ಆಯ್ತು ಆಯ್ತು.
ಇಲ್ಲ, ನಾನು ಆಗಲೇ
ಹಾಗಾದ್ರೆ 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 ನಾನು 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 ಹತ್ತಿರವರಿಗೆ ಕೇಳ್ತೀನಿ.
ಕಾರ್ಗಿಲ್ ವಾರಲ್ಲಿ ನಾವು ಕ್ರಾಸ್ ಮಾಡಲಿಲ್ಲ.
ನಾನು ಕೆಲವೊಂದು ಸ್ಪಷ್ಟ ಉಲ್ಲಂಘನೆ ಆಗ್ತಾ ಇದೆ
ಹೌದು, ಸಿ ನಾವು ಯಾವಾಗ
ಅಲ್ಲ ಅಲ್ಲ ಅಲ್ಲ, ನೀತಿ ನಿಯಮಗಳ ಉಲ್ಲಂಘನೆ ಆಗ್ತಾ ಇದೆ.
ಖಂಡಿತ
ಯಾವ್ಯಾವುದನ್ನ ಬಳಸಬಾರದು, ಎಲ್ಲೆಲ್ಲಿ ದಾಳಿ ಆಗಬಾರ್ದು ಅಲ್ಲೆಲ್ಲ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲೂ ಕೂಡ ನಾವು ಸರಿಯಾದಂಥ ರೀತಿಯಲ್ಲಿ ಶಾಂತವಾದ ರೀತಿಯಲ್ಲೇ ಉತ್ತರ ಕೊಡಬೇಕಾ?
ಹೌದು ಹೌದು. ನೋಡಿ, ಒಂದು ಹಳೆಯ ಗಾದೆ ಇದೆ, ಯುದ್ಧ ಆದರೆ ಗೆದ್ದೋನು ಸೋತ, ಸೋತೋನು ಸತ್ತ ಅಂತ.
ಸತ್ತ.
ನಾವು ಯುದ್ಧಕ್ಕೇನು ಪ್ರಚೋದನಕಾರಿಯಾಗಿ, ನೀವು ಮೊದಲೇ ಹೇಳಿದಂಗೆ ಭಾರತ ದೇಶ ಯಾವತ್ತೂ ತಾನಾಗಿ ತಾನೇ ಯುದ್ಧಕ್ಕೆ ಹೋಗ್ತೀನಿ ಅಂತ ಪ್ರಚೋದನಕಾರಿಯಾಗಿ ಮಾತಾಡಿಲ್ಲ.
ಓಕೆ ಓಕೆ,
ಆದ್ರೆ ಇವತ್ತಿನ ಸ್ಥಿತಿ ಏನಾಗಿದೆ ಅಂತಂದ್ರೆ, ಮೊನ್ನೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯಲ್ಲೂ ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮಗೆ ಶಾಂತಿ ಬೇಕು, ಸೌಹಾರ್ದತೆ ಬೇಕು, ನಮ್ಮ ಅಕ್ಕಪಕ್ಕದ ದೇಶಗಳು ನಮ್ಮೊಂದಿಗೆ ಒಡನಾಡಿನೊಂದಿಗೆ ಬ್ರದರ್ ಆಗಿ ಇರಬೇಕು ಅಂತ ಕೇಳ್ಕೊಂಡಿದ್ದಾರೆ. ಆದ್ರೆ ಈ ಮಾತಿಗೆ ಬೆಲೆ ಕೊಡದಂತ ಮೂರ್ಖ ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸಲೇಬೇಕಾಗಿದೆ.
ಹೆಂಗೆ?
ಹೆಂಗೆ ಅಂದ್ರೆ, ಇವತ್ತು ಭಾರತ ದೇಶದಲ್ಲಿ ಒಳ್ಳೆಯ ನಾಯಕತ್ವ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ, ಅಂತ ಭರವಸೆ ನನಗಿದೆ. ಆದ್ರಿಂದ ಇಂಟರ್ನ್ಯಾಷನಲ್ ಆಗಿ ಒಂದು ದೊಡ್ಡ ದೊಡ್ಡ ಪರಿಸರದಲ್ಲಿ, ಒಂದು ದೊಡ್ಡ ಉತ್ಕೃಷ್ಟತೆಯಲ್ಲಿ, in a very high level we have to create an international awareness. And what Mrs. Gandhi had created in 71 in favor of India, that Pakistan is a rogue state. If India attacks the terror camps like Americans attacked Osama bin Laden in Pakistan, ಹೇಗೆ ಅಮೆರಿಕ ಒಸಾಮಾ ಬಿನ್ ಲಾಡನ್ ಅನ್ನ ಪಾಕಿಸ್ತಾನದ ಒಳಗೆ ಹೋಗಿ ಅವನನ್ನ ಕೊಲೆ ಮಾಡ್ತೋ, ಅದೇ ರೀತಿ ನಮಗೆ ಇಡೀ ಅಂತಾರಾಷ್ಟ್ರೀಯ ಸಮ್ಮುಖದಲ್ಲಿ ಒಂದು ತೀರ್ಮಾನ ಸಿಕ್ಕಿ ಎಲ್ಲ ಆಗತ್ ಬಂದ್ರೆ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ, ಮಾಡ್ಲೇಬೇಕದು.
ಸ್ವಾಮಿ, ಇದೆಲ್ಲ ಆಗದೆ ಇರೋ ಮಾತು, ಇದೆಲ್ಲ ಆಗದೆ ಇರೋ ಮಾತಿದು.
ಅದು ಪರಿಸ್ಥಿತಿ ಬಂದಿದೆ, ಅಲ್ಲ ಆಗಿಲ್ಲ ಅಂತ ಹೇಳಕ್ಕಾಗಲ್ಲ, ನಾವು ಬರಲೇಬೇಕಾಗತ್ತೆ.
ಇಲ್ಲ, ಇದೆಲ್ಲ ಆಗದೆ ಇರೋ ಮಾತು ನೋಡಿ. ಯಾವಾಗಲೂ no no no, it will take ages, it will take time, it will take.
ಪರಿಸ್ಥಿತಿ ಉಲ್ಬಣ ಆಗಿದೆ, ನಾವು ಮಾಡ್ಲೇಬೇಕಾಗತ್ತೆ.
Sir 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 sir, ಇದು ಆಗದೆ ಇರೋ ಮಾತು ಅಂದ್ರೆ
ಯಾವ ಎಷ್ಟು ಅಂತ ಕಾಯೋದು, ನಾವು ಕಾಯಕ್ಕಾಗೋದಿಲ್ಲ,
ಹೌದು, ಯಾವ
ಆಗುವಂತ ಮಾತು ಯಾವ್ದು ಹಾಗಾದ್ರೆ?
ಕಾಯಕ್ಕಾಗಲ್ಲ, ಇನ್ ಕಾಯಕ್ಕಾಗಲ್ಲ, ಮಾಡ್ಬೇಕು.
ಆಗುವಂಥ ಮಾತನ್ನು ಮೋದಿಯವರು ಈ ಬಗ್ಗೆ I am very sure ಅವರು ಅವ್ರ ಕ್ಯಾಬಿನೆಟ್ನಲ್ಲಿ ಇದನ್ನು ಡಿಸ್ಕಸ್ ಮಾಡಿರ್ತಾರೆ, ಏನು ಮಾಡಬೇಕು ಅಂತ ಮುಂದೆ.
ಯಾವ್ದನ್ನ ಏನ
ಇವಾಗ ಈ ಎಲ್ಲ ವಿಷಯಗಳನ್ನು, ಇದು ಡಿಫೆನ್ಸ್ ಮ್ಯಾಟರ್ಸ್, ಇವೆಲ್ಲ matters relating to military. This will not be disclose to the general public ಈ well in advance before it happens. ಆದರೆ ಇದು ಏನಿದೆ, what are the
sir, ಜನರು ಕೂಡ ಕೇಳುವಂಥದ್ದು ನಮ್ಮ sir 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 ನೋಡಿ ಸರ್, ಈಗ ಒಪ್ಕೊಂಡೆ ಸರ್, ಸರ್ ಸರ್ ಒಪ್ಕೊಂಡೆ ಖಂಡಿತವ ನಾನು.
ಜನರಿಗೆ ನೋಡಿ, ನಮ್ಮ ಆರ್ಮಿ ಮೇಲೆ ಅವರಿಗೆ ಪೂರ್ತಿ ನಂಬಿಕೆ ಇದೆ. ಅವರಿಗೆ ಹೆದರ್ಸೋದು ಬೇಡ ಇವಾಗ ಜನಗಳಿಗೆ.
ಇಲ್ಲ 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 ಶ್ರೀಧರ್ಜಿ ಶ್ರೀಧರ್ಜಿ ಶ್ರೀಧರ್ಜಿ, ಇಲ್ಲ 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 ನೋಡಿ, ಈ ನಮ್ಮ ಮಾತುಗಳಿಂದ ಜನ ಹೆದರ್ತಾರೆ ಅಂದ್ಕೋಬೇಡಿ, ಇನ್ನೂ ಜಾಗೃತರಾಗ್ತಾರೆ.
ನಾವು ಈ ಮಾಧ್ಯಮದ ಮೂಲಕ
ನಾನು ಹೇಳ್ತಾ ಇದ್ದೀನಿ. ಈಗ ನೀವು ತಾವು ಹೇಳ್ತಾ ಇದ್ದೀರಿ ಐಸಿಸ್ನವರು ಹೊರಗಡೆ ಇದ್ದಾರೆ, ಒಳಗಡೆ ಬಂದ್ರೆ ಗತಿ ಏನು ಅನ್ನುವಂಥದ್ದು.
ಹೌದು,
ತಡಿ ತಾಳಿ, ಇನ್ನೊಂದು ಆ ಕಡೆ ಭಾಗದಲ್ಲಿ ಉಗ್ರಗಾಮಿಗಳಿದ್ದಾರೆ, ಅವ್ರ ಜೊತೆ ಇವ್ರು ಸೇರ್ಕೊಂಡ್ರೆ ಗತಿ ಏನು ಅಂತ.
ಯಾರು
ಎಲ್ಲೋ ಒಂದ್ ಕಡೆಗೆ ಅವರು ನಮ್ಮ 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 ಸೈನ್ಯನ ಮೀರಿಸುವಂಥವ್ರ, ನಮ್ಮ ಸೈನಿಕರನ್ನ ಮೀರಿಸುವಂಥವ್ರ ಅವರು ಉಗ್ರಗಾಮಿಗಳು.
ಯಾರು ಯಾರು ಉಗ್ರಗಾಮಿಗಳ?
ಹೌದು, ಒಳಗಡೆ ನುಸುಳುವಂಥವ್ರು ಸರ್.
ಉಗ್ರಗಾಮಿಗಳು ಸೈನಿಕರು ಕಂಪೇರ್ ಮಾಡಲೇಬೇಡಿ, ಕಂಪೇರ್ ಮಾಡಲೇಬೇಡಿ.
ಎಸ್ ಸರ್, ಅದಕ್ಕೋಸ್ಕರನೇ ನಾನು ಹೇಳ್ತಾ ಇದ್ದೀನಿ ಸರ್, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಶ್ರೀಧರ್ಜಿ, ನಮ್ಮ ದೇಹ ಎಲ್ಲಿ ತನಕ ದುರ್ಬಲ ಆಗಲ್ವೋ ಅಲ್ಲಿ ತನಕ ಹೊರಗಡೆಯ ಶತ್ರುಗಳು ಒಳಗಡೆ ಬರೋಕ್ಕಾಗಲ್ಲ.
ಅವರೆಲ್ಲ ಹೇಡಿಗಳು, ಅವರೆಲ್ಲ ಹೇಡಿಗಳು. ಹಾಂ
ಕರೆಕ್ಟ್.
ನಮ್ಮ ದೇಹ ದುರ್ಬಲ ಆದಾಗ ಮಾತ್ರ ನಮಗೆ ರೋಗಗಳು ಬರಕ್ ಸಾಧ್ಯ.
ಅಲ್ಲ, ನಾ
ಹಂಗನೇ ದೇಶ ಕೂಡ, ಹಂಗನೇ ಗಡಿ ಕೂಡ. ಏನ್ ಸರ್?
ನೋಡಿ, ಇದೆಲ್ಲ ಪ್ರಾಸಬದ್ಧವಾಗಿ ನಾವು ಮಾತಾಡಿ
ಹೇಳಿ ಅಂತ ನಾವು ಅವ್ರು ಹೇಳಿದ್ರಲ್ಲ, ವಾರ್ ಅಂತ ಹೇಳಿದ್ರೆ ಇಲ್ಲ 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 ಶ್ರೀಧರ್ ಅವರೇ,
ಸರ್ ಮತ್ತೆ
ನಮ್ಮನ್ನು ನಾವು
ವಾರ್ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಆಗೋದಿಲ್ಲ.
ಸರ್ ಸರ್ ಮತ್ತೆ ಮತ್ತೆ
ಇಲ್ಲ ಇಲ್ಲ
ಸರಿಯಾಗಿದೆಯಪ್ಪ, ಎಲ್ಲ ಸರಿ ಇದೆ.
ಹಾ ಸರ್, ಏನ್ ಸರ್ ನಾವು ಹಾಗಾದ್ರೆ ಏನ್ ಹೇಳ್ಬೇಕಾಗಾದ್ರೆ?
ಹಾಂ ಹಾಂ, ನಾವು ಏನು ಹೇಳೋ
ಆತಂಕದಲ್ಲಿದ್ದೀವಿ ಅಂತ ಹೇಳ್ಬೇಕಾ ಅಥವಾ ಯುದ್ಧ ಆಗ್ತಿಲ್ಲ ಅಂತ ಹೇಳ್ಬೇಕಾ?
ಆತಂಕ ಇಲ್ವಾ? ಆತಂಕ ಇಲ್ವಾ ಇವಾಗ?
ಹಾ
ಆತಂಕದಲ್ಲೇ ಇರೋದು ನಾವು ಇವಾಗ.
ಅಲ್ಲ ಸರ್, ನಾವು ಆತಂಕದಲ್ಲಿ ಇದೀವಿ ಅಂತ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಆತಂಕ ಇಲ್ಲ ಅಂದ್ರೆ ಏನರ್ಥ? ಇಲ್ವರ ನಾವು ಯಾಕೆ ಸೇರ್ಕೊಂತ ಇದ್ದು ನಾವಿಲ್ಲಿ?
ಹೌದು
ಆತಂಕ ಪೂರಾ ದೇಶನ ಆತಂಕದಲ್ಲಿದೆ ಇವಾಗ.
ಸರ್, what to ಡೂ ಅದು
ಅರೆ ಅರೆ, ಹೊರಗಡೆಗೆ ಒಳಗಡೆಗೆ ನೋಡ್ರಿ ನಮಗೆ
ಅಲ್ಲ, ಇಲ್ಲ ನಾವು ಅದು ಅಲ್ಲ, ನಾವು ಸುಮ್ಮನೆ ಹೇಳ್ತೇವೆ. ಇದು ನಾವು ಯಾವುದು ನಮ್ಮದು ಪಾಕಿಸ್ತಾನದವರು ಅವ್ರು ಹೆದರ್ತಾರೆ, opposite party with proper strength. ನಾವು ಪ್ರಾಪರ್ ಚೆನ್ನಾಗಿ ನಾವು ನಮ್ಮ ದೇಶದ ಡಿಫೆನ್ಸಲ್ಲಿ ಚೆನ್ನಾಗಿ ಆದರೆ, ಈಗ ಮೋದಿಯವ್ರದ್ದು ಪಾಲಿಸಿ ಬಂದಿದೆ, ಡಿಫೆನ್ಸು ಇಂಟರ್ನಲ್, ನಾವು ದೇಶದ ಒಳಗನೆ ನಮ್ಮದು ಇದೆಲ್ಲ ವೆಪನ್ಸು ಇದೆಲ್ಲ ಪ್ರೊಡ್ಯೂಸ್ ಮಾಡಬೇಕು, ಏರ್ಕ್ರಾಫ್ಟ್ ಪ್ರೊಡ್ಯೂಸ್ ಮಾಡಬೇಕಂತ.
ಸ್ವಾಮಿ, it will take 10 Years.
ಅಲ್ಲ 10 ಆಗಲ್ಲ. ಅದ್ರ ಜೊತೆಯಲ್ಲಿ ಇಲ್ಲ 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 ಶ್ರೀಧರ್
ನಾವು ಮಾಡ್ತಿರೋ ಬುಲೆಟ್ ಫೈರ್ ಆಗಲ್ಲ ಅದ್ರೊಳಗೆ, ರೈಫಲ್ ಒಳಗೆ.
ಸರ್.
ಅವರ ಕೇಳಿ, ಆಗಲ್ಲ.
ನಾ ಹೇಳ್ತೀನಿ ನಿಮಗೆ.
ವಾರ್ ಬೈ ಪಾಲಿಟಿಕ್ಸ್, ಡಿಪ್ಲೊಮೆಸಿ ಮತ್ತೆ ಮಿಲಿಟ್ರಿ. ಅದು ಬರೀ ಮಿಲಿಟ್ರಿ ಅಲ್ಲ ವಾರ್
ಸೊ ಅಂತ ಸ್ಥಿತಿ ಇದೆ ಹಾಗಾದ್ರೆ
ಹೌದು, ಸ್ಥಿತಿ ಆಗಿದೆ.
ಮಾಡೋದು, ಎಲ್ಲ ಸೇರಿ
ನೋಡಿ ರಂಗನಾಥ್,
ಅರೆ ಸ್ವಾಮಿ,
ಮಾಡಬೇಕು.
first line of offence is diplomatic defensiveness.
ನೋಡಿಲಿ, 40 ವರ್ಷ ಇದೆ ಒಂದು ಗನ್ ತಗೊಂಡು.
Diplomatic defence plan ಮಾಡಬೇಕು.
First offensive is always
ಆರ್ಟಿಲರಿನಲ್ಲಿ
sir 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 ಬಹಳ ವೆರಿ
diplomatic defence.
40 ವರ್ಷ ನೋಡಿ,
Important ಸಂಗತಿ ಹೇಳ್ತಾ ಇದ್ದಾರೆ.
ಹೇಳಿ ಹೇಳಿ.
ನಾವು ಬುಲೆಟ್ ಹೊಡೆದ್ರು ಕೂಡ ಬುಲೆಟ್ಗಳು ಹೋಗಲ್ಲ, ಒಂದೊಂದು ಮಷಿನ್ ತಗೊಂಡು 40 ವರ್ಷ ಆಗಿದೆ ಅನ್ನುವಂಥದ್ದು.
ಒಂದು ಆ ಥರ ಬುಲೆಟ್ಗಳು ನಮ್ದಲ್ಲಿದು.
ಇಲ್ಲ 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 ಇಲ್ಲ,
ಇಲ್ಲ, ಆ
ಆಮೇಲೆ ಇರೋ
ಆ ವಿಚಾರ ಅಲ್ಲ, ಆ ವಿಚಾರ
ವಿಚಾರಕ್ಕೆ ಇವಾಗ ಬರೋದು ಬೇಡ, ಅದು ಬೇರೆ ವಿಚಾರ. ಅದು
ಗನ್ಗಳಿಗೆ
ಬೇರೆ ವಿಚಾರ ಅದು.
ಆ ರೀತಿ ನಾವು ಇನ್ನೂ ಇದಾಗಿಲ್ಲ, ಶಿಥಿಲಗೊಂಡಿಲ್ಲ ನಾವು, ಅದು ತಪ್ಪಾಗತ್ತೆ, ಖಂಡಿತ ತಪ್ಪಾಗತ್ತೆ.
ಶೆಲ್ಸ್ ಇಲ್ಲ. ಲೇಟೆಸ್ಟ್ ನಮ್ಮ ಹತ್ರ ನೋಡಿ.
ಅದು ನಮ್ಮ ದೇಶದ ಶಿಥಿಲತೆ ಅಂತ ನಾವು ಹೇಳ್ಕೊಳ್ಳೋದು ತಪ್ಪಾಗತ್ತೆ.
ಇದು point by point General VK Singh ಬರೆದು ಕೊಟ್ಟಿದ್ದಾರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಎಲ್ಲರಿಗೂ.
ಆಯ್ತು ಆಯ್ತು ಆಯ್ತು, ಅವರೇ ಮಂತ್ರಿಗಳಲ್ಲ ಇವಾಗ, ಅವ್ರಿಗೂ ಆ ಜವಾಬ್ದಾರಿ ಇದೆಯಲ್ಲ.
ಹಾಂ, ಅವರು ಆ ಜವಾಬ್ದಾರಿ ಇಲ್ಲ, ಅವ್ರಿಗೆ ಕೊಟ್ಟಿರೋ ಜವಾಬ್ದಾರಿ ಬೇರೆ.
ಅಲ್ಲ ಆಗ್ಲಿ ಸರ್, ಅವರು ಸರ್ಕಾರದ ಒಂದು ಭಾಗ sir.
ಅವರು ಅವರು ಅವ್ರವ್ರ ಸ್ಥಾನದಲ್ಲಿದ್ದಾಗ ಅದು ಏನು ಹೇಳಬೇಕು ಅದು ಹೇಳಿದ್ದಾರೆ, ಅವ್ರ ಕೆಲಸ ಆಯಿತು.
ಅವರು ಹೇಳಿದ್ದಾರೆ ನಮ್ಮ ಡಿಫೆನ್ಸ್ ಮಾಡರ್ನೈಸೇಷನ್ ಆಗಲೇಬೇಕು, ಆಗ್ತಾ ಇದೆ.
ಹಾಂ, ಆಗಬೇಕು
Sir.
Modi ಅವರು ಸ್ಟಾರ್ಟ್ ಮಾಡಿದರೆ modernisation ಆಗ್ತದೆ.
Yes, fine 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 Atri ಅವರೇ,
ಸ್ವಾಮಿ.
ಜೊತೆಲಿ ಇನ್ನೊಂದು ಹೇಳ್ತೀನಿ, ನಮ್ಮ Political leadership ಅವರು ಆ ಸ್ಟ್ರೆಂತ್ ಆಫ್ ಲೀಡರ್ಶಿಪ್ ತೋರಿಸ್ಬೇಕು.
fine.
ಅದು ತೋರಿಸ್ಬೋದು, ತೋರಿಸ್ತಾ ಇದ್ದಾರೆ ಅಂತ ನನಗೆ ಆಗ್ತದೆ.
Okay okay okay,
ಹಾಂ, ನಮ್ದೆಲ್ಲ ಏನಪ್ಪ ಅಂತಂದರೆ
ಅದರ ಜೊತೆಲಿ ನಮ್ಮ ಡಿಪ್ಲೊಮೆಸಿ ಅವ್ರು ಹೇಳಿದ್ರಲ್ಲ ಒಂದು ಮಾತು, ನಾವು ಸರಿ ಸರಿ ಯೋಚನೆ ಮಾಡಬೇಕು.
diplomacy
diplomacy ಅಂತ ಹೇಳಿದ್ರೆ ಹೇಗೆ Pakistan ರೋಗ್ ಸ್ಟೇಟ್ ಅಂತೇಳಿ ನಾವು ಇಂಟರ್ನ್ಯಾಷನಲಿ ಡಿಕ್ಲೇರ್
First step ಅಂತ ಡಿಕ್ಲೇರ್ ಮಾಡಿಸ್ಬೇಕು ನಾವು.
ಸ್ವಾಮಿ,
ಮಾಡಿಸ್ಬೇಕು.
ಕರೆಕ್ಟ್,
ಡಿಕ್ಲೇರ್ ಮಾಡಬೇಕಾಗೇ ಇಲ್ಲ ಅದನ್ನ.
ಅವರಿಗೆ ಕೇಳಿ ಕೇಳಿ ಅವರಿಗೆ
ಮಾಡಿಸ್ಬೇಕು ನಾವು, ಮಾಡಿಸ್ಬೇಕು.
ಇವತ್ತು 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 ಮಧ್ಯಾಹ್ನ
ಇಲ್ಲಪ್ಪ ಕೇಳಿ, ಒಂದ್ಸಲ ಹೇಳಿ, ಅವರಿಗೆ ಸಪೋರ್ಟ್ ಈಗ ಅಮೆರಿಕದಿಂದ, ಚೈನಾದಿಂದ ಸಿಗ್ತದೆ.
ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಅವ್ರದ್ದು ಒಂದು ರೋಗ್ ಸ್ಟೇಟ್ ಡಿಪ್ಲೊಮೆಸಿ ಡಿಕ್ಲೇರ್ ಮಾಡಿದರೆ ಅವ್ರು support ಮಾಡೋದು ಕಮ್ಮಿ ಆಗ್ತದೆ.
sir, fine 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 fine. ನನ್ನ ಹತ್ರ ನಾನು ಹೇಳ್ತಾ ಇದ್ದೀನಿ ಏನು ಅಂತಂದ್ರೆ, ಈಗ ಅಂತಾರಾಷ್ಟ್ರೀಯ ವಲಯದಲ್ಲಿ ಶ್ರೀಧರ್ ಅವರು ಒಳ್ಳೆ ಮಾತನ್ನು ಹೇಳಿದ್ರು, ಅದು ರೋಗ್ ಸ್ಟೇಟ್ ಅಂತ ಹೇಳ್ಬಿಟ್ಟು ನಾವು ತೋರಿಸುವಂತ ಅಗತ್ಯ ಇಲ್ಲ ಸ್ವಾಮಿ, ಪ್ರಪಂಚಕ್ಕೆ ಗೊತ್ತಿದೆ ಈಗ. ಅಲ್ಲ ಸರ್,
ಗೊತ್ತಿದೆ ಅಲ್ಲ, ಅವರು ಸಪೋರ್ಟ್ ಕೊಡ್ತಾ ಇದಾರಲ್ಲ,
ಪ್ರತ್ಯಕ್ಷವಾದ್ರೂ ಪ್ರಮಾಣಿಸಿ ನೋಡುವಂತ ಗಾದೆ ಇದೆ.
ಆಯ್ತು, ಎಸ್,
ಗೊತ್ತಿದ್ದು ಬಿಟ್ಟಾಗ ಏನು ಮಾಡ್ತೀವಿ? ಇವತ್ತಲ್ಲ, ನಿನ್ನೆನೂ
ಗೊತ್ತಿದ್ರೆ ಆಗೋದಿಲ್ಲ.
ಇದು ಒಂದೇ ಒಂದು ಮಾತು, ಒಂದೇ ಒಂದು ಸೆಂಟೆನ್ಸ್
ಗೊತ್ತಿತ್ತದು, ನಾಳೆನೂ
ನಾನು ಈ ಮಾತನ್ನು ಒಪ್ಕೊಳ್ತೀನಿ.
ಹೇಳ್ತೀನಿ,
ಗೊತ್ತಿರುತ್ತೆ.
ನಾನು ಒಂದು ನಿಮಿಷ ಸರ್,
ಒಂದೇ ಒಂದು ಸೆಂಟೆನ್ಸ್.
ಪ್ರತ್ಯಕ್ಷವಾದ ಪ್ರಮಾಣಿಸಿ ನೋಡು.
ನಾನು ಈ ಮಾತನ್ನು ಒಪ್ಕೊಳ್ತೀನಿ. ಯಾಕಂದ್ರೆ ಪಾಕಿಸ್ತಾನಕ್ಕೆ ನಾವು ದಶಕಗಳಿಂದ ಹೇಳಿದ್ರು ಕೂಡ ಈ ರೀತಿ ಆಗ್ತಾ ಇದೆ ಅಂತ, ಅವಳಿ ಕಟ್ಟಡಗಳ ಮೇಲೆ ಏರೋಪ್ಲೇನ್ಗಳು ಬಂದು ನುಗ್ಗೋ ತನಕ, ಫ್ಲೈಟ್ಗಳು ನುಗ್ಗೋ ತನಕ ಸುಮ್ಮನಿತ್ತಲ್ಲ ಅಮೆರಿಕ.
ಹ್ಮ್ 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 ಸುಮ್ನಿತ್ತಲ್ಲ ಅಮೆರಿಕ, ಸುಮ್ನಿತ್ತಲ್ಲ. ಈಗಲೂ ಸುಮ್ಮನೆ ಇದಾರಲ್ಲ, ಈಗೇನ್ ಮಾಡ್ತಿದೆ
Correct.
ಈಗ ಸುಮ್ಮನೆ ಇದ್ದಾರೆ,
ಅಮೆರಿಕ?
Yes sir, sir Atri ಅವರೇ,
ಈಗಲೂ ಏನು ಮಾಡ್ತಾ ಇಲ್ವಲ್ಲ. ಈಗ ನಮ್ಮನ್ನು ಕೇಳ್ತಾರೆ, ನೀವು ISIS help ಮಾಡಿ ಅಂತ. ನಾವು ಜೈಷೆ ಮೊಹಮ್ಮದ್ ಆಗ್ಲಿ ಅಥವಾ LET ಆಗ್ಲಿ ಅಥವಾ HUM ಆಗ್ಲಿ, ನಾವು ತಗೊಂಡು UNGA ಹೋದಾಗ ಏನ್ ಹೇಳಿದ್ರು ಅಮೆರಿಕಾದವರು? It is your internal problem ಅಂತ ಹೇಳಿದ್ರು, ಬೈಲ್ಯಾಟ್ರಲಿ ಮಾತಾಡಿ ಅಂತ ಹೇಳಿದ್ರು.
ಈ
We are representing to the whole of the international community.
sir Bharat sir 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 Bharat ಬಯಸೋದು ಕೂಡ ಅದನ್ನೇ.
ಇದು ಭಯೋತ್ಪಾದಕರ factory,
ಯಾಕಂದ್ರೆ ಅತಿಯಾಗಿ ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಅನಗತ್ಯವಾಗಿ ಬೇರೆ ದೇಶಗಳು ಬಂದಿಲ್ಲಿ ಪ್ರವೇಶ ಮಾಡಕ್ ಶುರುವಾಯ್ತು ಅಂತಂದ್ರೆ ತಪ್ಪಾಗುತ್ತೆ ಅಂತ ಭಯೋತ್ಪಾದನೆ ವಿಚಾರದಲ್ಲಿ ಜಾಗೃತಿ ಬಂದಿದೆ ಸರ್.
ನಾವೇ ಹೇಳ್ತಾ ಇರೋದು. ಇಲ್ಲ, ಭಯೋತ್ಪಾದಕರ ಇದರಲ್ಲಿ ಇಲ್ಲ, ನಾವು ಕೇಳ್ತಾರ ನೀವು ಬನ್ನಿ ಅಂತಲ್ಲ ರಂಗನಾಥ್, ಎರಡು ವಿಷಯ ಇದೆ.
ಭಯೋತ್ಪಾದನೆ ವಿಚಾರದಲ್ಲಿ ಜಾಗೃತಿ ಬಂದಿದೆ ಅತ್ರಿ ಅವರೇ. ಯಾಕೆ ಅಂತ ಹೇಳ್ತೀನಿ ಅಲ್ಲ, ಯಾಕೆ ಅಂತ ಹೇಳ್ತೀನಿ.
ನಾವು ಹೇಳ್ತಾ ಇರೋದು ಎರಡು ವಿಷಯ. ಇಲ್ಲ, ಇದು ಡಿಫರೆನ್ಸ್ ತಿಳ್ಕೊಬೇಕು ನೀವು, ಒಂದು ಡಿಫರೆನ್ಸ್.
ಮೊನ್ನೆ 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 ಅಮೆರಿಕಕ್ಕೆ ಹೋದಂಥ ಸಂದರ್ಭದಲ್ಲಿ ಆದಂಥ ಚರ್ಚೆಗಳು, ಆ ಚರ್ಚೆ ಆದ ಮೇಲೆ ಅದನ್ನು ಬಹಿರಂಗಪಡಿಸಿರುವಂಥ ರೀತಿ ಪಾಕಿಸ್ತಾನದಾಗಿರ್ಬೋದು, ದಾವೂದ್ ಇಬ್ರಾಹಿಂ ತನಕ ಸಂಗತಿಗಳು ಚರ್ಚೆ ಆಗಿದೆ, ದಾಳಿ ಹೆಂಗ್ ಮಾಡಬೇಕು ಏನು ಎತ್ತ ಅನ್ನುವಂಥದ್ದು.
ಸರಿ, ಹ್ಮ್ ಹ್ಮ್ ಸರಿ, ಅದೇ ಸಂತೋಷಕರ ವಿಷಯ.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತೀನಿ, ಈ ಅಕ್ಬರ್ ಒಂದು ಅದ್ಭುತವಾದಂಥ ಒಂದು ಮಾತು ಹೇಳ್ಯಾರ. ನಾವು ಅಕ್ಬರ್ ಖಾನ್ ಏನು
MJ Akbar.
ಅಲ್ಲ, ನಮ್ಮ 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 ದೇಶದ ಯಾವುದೇ ಉಗ್ರಗಾಮಿಗಳು ಯಾರನ್ನೇ ವಶಪಡಿಸ್ಕೊಂಡ್ರು ಕೂಡ ಈಗ ಬಹಳ ಪರಿಣಾಮಕಾರಿಯಾಗಿ ಅವ್ರು ವ್ಯವಹರಿಸಿ ಬಿಡಿಸ್ಕೊಂಡ್ಬರ್ತಿರೋದ್ರಲ್ಲಿ ಬಹಳ ಅದ್ಭುತವಾದಂಥ ಒಂದು ಪಾತ್ರ ವಿದೇಶಾಂಗ ವಿಚಾರಗಳಲ್ಲಿ ಒಂದು ಅದ್ಭುತವಾದ ಒಂದು ಮಾತು ಹೇಳಿಯಾರು ಅವರು. ನಾವೆಲ್ಲದನ್ನೂ ಕೂಡ ಬಿಡಿಸಿ ಹೇಳಕ್ಕಾಗಲ್ಲ, ಬುದ್ಧಿವಂತರಿಗೆ ಕೆಲವೇ ಕೆಲವು ಶಬ್ದಗಳಿಂದ ನಾವು ಉತ್ತರ ಕೊಡ್ತೀವಿ.
Correct. Oh, you are talking about MEA
ಅಷ್ಟೇ ಅಷ್ಟೇ ಅಷ್ಟೇ
S
spokesperson. Okay,
ಅಷ್ಟೇ
yes sir, ಹೇಳಿ sir.
joint secretary.
ಅಷ್ಟೇ ಅಷ್ಟೇ ಅಷ್ಟೇ.
ಈಗ ನಾನು ಹೇಳೋದು ನೋಡಿಪ್ಪ, ಒಂದು ದೇಶದ ರಕ್ಷಣೆಯಲ್ಲಿ
Yes sir, ಓಕೆ. ಅಲ್ಲ ಅಲ್ಲ ಅಲ್ಲ, ನಾನು ಹೇಳೋದು ಒಂದು ಜಾಗೃತಿ ಆಗಿದೆ, ಮುಂದೇನು?
ನನಗೊಂದು 2 ಸೆಕೆಂಡ್ ಕೊಟ್ಬಿಡಿ ಹೇಳ್ತೀನಿ.
Please please please.
ಇಷ್ಟು ವರ್ಷ ಅಮೆರಿಕ ಆಗಲಿ ಅಥವಾ ವೆಸ್ಟರ್ನ್ ಕಂಟ್ರೀಸ್ ಆಗಲಿ ಎಲ್ರಿಗೂ ಗೊತ್ತಿತ್ತು Pakistan is a factory of terrorism ಅಂತ.
Okay okay
ಆದ್ರೆ ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಪ್ಕೊಂಡು ಭಾರತಕ್ಕೆ ಕುಮ್ಮಕ್ಕು ಕೊಡುವಂತ ಕೆಲಸ ಯಾರೂ ಮಾಡಿರಲಿಲ್ಲ. ಇವತ್ತು ಆ ಕೆಲಸ ಶುರುವಾಗಿದೆ. ಒಂದು ನಿಧಾನ ಇರ್ಬೋದು, ಆದ್ರೆ ಶುರುವಾಗಿದೆ.
okay, ಅದು ನಿಜ ನಿಜ.
ಎರಡನೇದು, ದೇಶದ ರಕ್ಷಣೆಯಲ್ಲಿ ದಯವಿಟ್ಟು ಯಾವ ರೀತಿಯ ರಾಜಕೀಯವೂ ಬೇಡ. ದೇಶದ ರಕ್ಷಣೆ ಒಂದು ದೇಶದ ರಕ್ಷಣೆ, ಯಾವುದೇ ಒಂದು ಪ್ರೈವೇಟ್ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ ಅದು. ಅದು ಇಡೀ ಜನರ ಒಂದು ಸಂಪನ್ಮೂಲತೆ, ಅದನ್ನು ನಾವು ಕಾಪಾಡ್ಕೋಬೇಕು.
ಫೈನ್.
ಈಗ ನಾವು ಮೂರು ವಿಷಯದಲ್ಲಿ ಮಾಡಬೇಕು. ಒಂದು, 1971ನಲ್ಲಿ ಬಾಂಗ್ಲಾದೇಶ್ ವಾರ್ ಆದಾಗ ಯಾವ ರೀತಿಯಾದ ಅಂತಾರಾಷ್ಟ್ರೀಯ ಸ್ಥಾವರದಲ್ಲಿ ನಮಗೆ ಕುಮ್ಮಕ್ಕು ಸಿಕ್ಕಿತ್ತೋ ಆ ರೀತಿ ಕುಮ್ಮಕ್ಕನ್ನು ನಾವು ಇವತ್ತು ತಗೊಂಡ್ರೆ ಮಾತ್ರ ದಿಸ್ ಬೇರೆ ಬೇರೆ ಹೆಸರಿನಲ್ಲಿ ಭಯೋತ್ಪಾದಕರನ್ನ ಉಂಟು ಮಾಡ್ತಾ
ಸಂಕ್ಷಿಪ್ತವಾಗಿ ಸರ್, ಸಂಕ್ಷಿಪ್ತವಾಗಿ.
ನಾವು ಯಾವುದು ವಾರ್ ಮಾಡಕ್ಕೆ ಹೋಗ್ತಿಲ್ಲ ನಾವು ಇವಾಗ.
ಇರೋ ಫ್ಯಾಕ್ಟರಿಗಳನ್ನ ಮುಚ್ಚಲಿಕ್ಕೆ ಸಾಧ್ಯ ಇದೆ. ಈ ಭಯೋತ್ಪಾದಕ ಫ್ಯಾಕ್ಟರಿಗಳನ್ನ ಮುಚ್ಚೋ ತನಕ ನಮ್ಮ ದೇಶದ ಆಂತರಿಕ ಭದ್ರತೆಯ ಬಗ್ಗೆ ಯಾವಾಗಲೂ attack ಇದ್ದೇ ಇರುತ್ತೆ.
We are not going for any war. We are not going for war.
ಯಾರು ವಾರ್ ಬಗ್ಗೆ ಮಾತಾಡ್ತಾ ಇಲ್ಲ. ನಾವ್ ಹೇಳ್ತಾ ಇರೋ ಟೆರರಿಸಂ ಸ್ಟಾಪ್ ಆಗ್ಬೇಕು.
ಹಾಂ, ಇವಾಗ ಯಾಕೆ ಮಾಡ್ಬೇಕು ಅದನ್ನು?
ಈ ಟೆರರಿಸಮ್ನೇ ಇದೆಲ್ಲ ಆಗ್ತಾ ಇರೋದು.
No, no, we don't want war.
ವಾರ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಯಾರು ವಾರ್ ಬಗ್ಗೆ ಮಾತಾಡ್ತಾ ಇಲ್ಲ.
We are not going for a war. ಹಾಂ, ಅದಕ್ಕೋಸ್ಕರ ಒಬ್ಬ ಪ್ರಪಂಚಕ್ಕೆಲ್ಲ ಯಾಕೆ ಹೇಳಕ್ಕೆ ಹೋಗಬೇಕು?
ವಾರ್ ಅನ್ನೋ ಪದನೇ ಉಪಯೋಗಿಸ್ಬೇಕಾಗಿಲ್ಲ, ವಾರ್ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ. There is no need a war, war ಬೇಕಾಗಿಲ್ಲ.
No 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 need.
ಎಸ್,
ಬಟ್ ಆಗಂತುಕರನ್ನ, ಭಯೋತ್ಪಾದಕರನ್ನ ಸೃಷ್ಟಿ ಮಾಡುವಂತ ಫ್ಯಾಕ್ಟರಿಗಳಿದೆಯಲ್ಲ, ಆ ಫ್ಯಾಕ್ಟರಿ ಮುಚ್ಚಬೇಕು ಫಸ್ಟ್.
ಸದೆ ಬಡಿಯುವಂಥದ್ದು.
ಆ ಫ್ಯಾಕ್ಟರಿ ಮುಚ್ಚೋ ತನಕ ಪಾಕಿಸ್ತಾನದ ಮೇಲೆ ನಾವು ಡಿಪ್ಲೊಮ್ಯಾಟಿಕ್ ಆಗಿ, ಎಕನಾಮಿಕಲಿ ಆಗಿ, ಕಡೆಗೆ ಮಿಲಿಟರಿ mite ಬರಬೇಕಾಗತ್ತೆ.
Fine sir, fine sir, fine sir, thank you sir. What is your last word?
ನಾನು ಹೇಳಿದರೆ ನಾವು ಡಿಪ್ಲೊಮೆಟಿಕಲಿ ಮತ್ತು ಮಿಲಿಟ್ರಿಲಿ ನಾವು ಸ್ಟ್ರಾಂಗ್ ಆಗಿರಬೇಕು. ಡಿಪ್ಲೊಮೆಟಿಕಲಿ ನಾವು ಪಾಕಿಸ್ತಾನದನ್ನು ಐಸೋಲೇಟ್ ಮಾಡಬೇಕು. ಇಂಟರ್ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಅವರು ಐಸೋಲೇಟ್ ಮಾಡಿ ಟೆರರಿಸ್ಟ್ ಸ್ಟೇಟಿಂದ ಮಾಡಿ ಅವರಿಗೆ ಅಮೆರಿಕ ಅವರು ಸಪೋರ್ಟ್ ಕೊಡ್ತಾರೆ, ಅವರು ಚೈನಾದವರು ಅವ್ರಿಗೆ ಮಾರಲ್ ಸಪೋರ್ಟ್ ಕೊಡ್ತಾರೆ. ಅದು ಎರಡರನ್ನು ನಿಲ್ಲಿಸಿದರೆ ನಮ್ಗೆ ತೊಂದರೆ ಇಲ್ಲ. ಆದರೆ ಈಗ Indian government, Indian arm forces ಯಾವ ಟೈಮ್ ಆ ಥರ ಇಂಟರ್ನಲ್ ಆಪರೇಷನ್ಗೆ ನಾವು
Okay,
ಸಿದ್ಧ ಇದೆ,
ತಯಾರಿದ್ದೇವೆ,
yes.
ಸಿದ್ಧ ಇದೆ.
ಶ್ರೀಧರ್ಜಿ, ಒಂದು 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 ಕ್ಲಾರಿಟಿ ಉತ್ತರವನ್ನು ಬಯಸ್ತಾ ಇದ್ದೀನಿ ನಾನು ನಿಮ್ಮಿಂದ.
ಹೇಳಿ ಹೇಳಿ,
ಯಾಕಂದ್ರೆ ಕೆಲವೊಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಉದ್ಭವ ಆದವು, ಉತ್ತರ ಇಲ್ಲ. ಏನಾಗಬೇಕು ಹಾಗಾದ್ರೆ? ನಿಜಕ್ಕೂ ಏನು ಮಾಡಬೇಕು ಹಾಗಾದ್ರೆ?
ಏನು ಮಾಡಬೇಕು ಅಂತ ಅನ್ನೋದನ್ನು ಅಷ್ಟು ಸುಲಭವಾಗಿ ಯಾರೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದು ಇವಾಗ ಜನರಲ್ ನಂಜಪ್ಪ ಅವ್ರು ಹೇಳಿದಾಗೆ ನಮ್ಮ ಆರ್ಮಿ ಎಲ್ಲ ವಿದ್ಯಲ್ಲೂ ಸನ್ನಿಧರಾಗಿದ್ದಾರೆ.
ಸಿದ್ಧವಾಗಿದೆ, ಓಕೆ,
ಸಿದ್ಧವಾಗಿದೆ.
ಹಾಂ, ಆ್ಯಂಡ್ ಸಜ್ಜಾಗಿದೆ.
ಸಜ್ಜಾಗಿದೆ,
ಆಮೇಲೆ ನಮ್ಮ jawans and officers, junior commanders ಅವ್ರ ಬಗ್ಗೆ ಯಾರೂ ಯಾವ ಯಾವ ಥರದಲ್ಲಿ ಯೋಚನೆ ಮಾಡಬೇಕಾಗಿಲ್ಲ.
okay,
ನಾವು ಯಾವ ಥರದ ವೆಪನ್ ಕೊಟ್ಟರು, ಕೆಟ್ಟದ್ದೇ ಕೊಡಿ, ಒಳ್ಳೆಯದೇ ಕೊಡಿ, ಮಾಡರ್ನ್ನೇ ಕೊಡಿ, ಎಂಥದೇ ಕೊಡಿ, ಅದ್ರಲ್ಲಿ ಯುದ್ಧ ಮಾಡಿ ಗೆಲ್ತೆ.
ಓಕೆ.
ದೇಶ ರಕ್ಷಣೆ
ಅವ್ರು
Correct correct
ಮಾಡದೇ ಮಾಡ್ತೀವಿ.
ಪ್ರಾಣ ಹೋದರೂ ಪರವಾಗಿಲ್ಲ, ಒಂದು ಇಂಚು ಜಾಗನೂ ಬಿಡಲ್ಲ.
correct.
ಹ್ಞೂ
ಅದ್ರ ಬಗ್ಗೆ ಜನಗಳು ಯಾರೇ ಪ್ರಜೆಗಳೇ ಆಗಲಿ, ನಮ್ಮ ಕನ್ನಡಿಗರೇ ಆಗಲಿ, ಯಾರೂ ಅದ್ರ ಬಗ್ಗೆ ಹೆದರ್ಕೋಬೇಕಾಗಿಲ್ಲ, ಇದರಲ್ಲಿ ಆತಂಕ ಪಡಬೇಕಾಗಿಲ್ಲ.
ಓಕೆ. ಹ್ಞೂ ಹ್ಞೂ
ಆತಂಕ ಪಡೋ ವಿಷಯ ಏನಪ್ಪ ಅಂತಂದರೆ, ಮುಂದೆ ಒಂದು ಇಮ್ಮಿಡಿಯೇಟ್ ಫ್ಯೂಚರಲ್ಲಿ ಏನೋ ಆಗಕ್ಕೆ ಸಾಧ್ಯ, ಅದನ್ನು ಮಾತ್ರ ನಾವು ಬಹಳ, ನಾವಲ್ಲ, ನಾವು ಯೋಚನೆ ಮಾಡಿದ ಪ್ರಯೋಜನ ಇಲ್ಲ. ಆದರೆ I am very sure ನಮ್ಮ ಕ್ಯಾಬಿನೆಟ್ಟು, ಸೆಂಟ್ರಲ್ ಕ್ಯಾಬಿನೆಟ್ಟು ಇದ್ರ ಬಗ್ಗೆ ಯೋಚನೆ ಚೆನ್ನಾಗಿ ಮಾಡ್ತಾ ಇದೆ.
okay.
ಈಗಾಗಲೇ ಅವರು ಸರಿಯಾದ ಒಂದು ಕಾರ್ಯ ತಗೋಬೇಕು ಅಂತ ತಯಾರಾಗ್ತಾ ಇದ್ದಾರೆ ಅವರು.
Fine sir. Yes sir, yes sir, yes sir, thank you very much. ತಾವು ಮೂವರು ಕೂಡ ಇಲ್ಲಿ ತನಕ ಬಂದು ಸಾಕಷ್ಟು ಮಾತಾಡಿದ್ರಿ. ಒಂದು ಮಾತು ಮಾತ್ರ ನಿಜ, ಕದನ ವಿರಾಮದ ಉಲ್ಲಂಘನೆ ಅನ್ನುವಂಥದ್ದು ಇದೇನು ಹೊಸದೇನೂ ಅಲ್ಲ, ಆದರೆ ಆಗ್ತಿರುವಂಥ ಪ್ರಮಾಣ ಎಷ್ಟಿದೆ ಅದು ಭಾಳ ಗಮನಿಸಬೇಕಾದಂಥ ಸಂಗತಿ. ಜೊತೆಗೆ ಪಾಕಿಸ್ತಾನ ಏನು ಎತ್ತ, ಯಾಕಂದರೆ ಹೊಸ ಸರ್ಕಾರ ಬಂದಿದೆ, ಹೊಸ ನಾಯಕ ಮಾಡ್ತಿರುವಂಥ ರೀತಿ, ಬೇರೆ ಬೇರೆ ರಾಷ್ಟ್ರಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿರುವಂಥ ಬಗೆ, ಇದೆಲ್ಲದೂ ಕೂಡ ಪಾಕಿಸ್ತಾನಕ್ಕೆ ಅತ್ಯಂತ ಸಹಜವಾಗಿಯೇ ಭಾರತ ಬಲಿಷ್ಠವಾಯಿತು ಅಂದರೆ, ಭಾರತ ಬೆಳೀತು ಅಂತಂತಂದರೆ ನಮಗೆ ಅಪಾಯ ಕಾದಿದೆ ಅನ್ನುವಂಥ ಒಂದು ಸಂದೇಶ ರವಾನೆ ಆಗಿದೆ. ಹೀಗಾಗಿ ಈ ರೀತಿಯ ಡೋಸ್ಗಳನ್ನು, ಅಂದರೆ ಟೆಸ್ಟಿಂಗ್ ಡೋಸ್ಗಳನ್ನು ಕೊಡ್ತಾ ಇದೆ. ಯಾವ ರೀತಿ ಅವ್ರು ವಾಪಸ್ ಕೊಡ್ತಾರೆ ನೋಡೋಣ ಅಂತ ಸರಿಯಾದ ರೀತಿಯಲ್ಲಿ ನಮ್ಮವರು ಕೂಡ ಉತ್ತರ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
Oh yes, oh no doubt,
ಇದರಿಂದ ಒಂದು ಪಾಠ. ಆದರೆ ಇದಕ್ಕಿಂತ ಮುಂದುವರೆದ್ರೆ ಸರಿಯಾದಂಥ ದೊಡ್ಡ ಪಾಠವನ್ನು ಕಲಿಸಲೇಬೇಕು ಭಾರತ, ಇಲ್ಲಾಂದರೆ ಭಾರತಕ್ಕೆ ಭವಿಷ್ಯ ಇಲ್ಲ ನಾಳೆ.
yes.
ಸೊ ಇದು ಬಹುಶಃ ನಾಯಕತ್ವಕ್ಕೂ ಕೂಡ ಗೊತ್ತಿದೆ. ಆದರೆ ಎಲ್ಲಿ ತನಕ ಈ ಪಾಕಿಸ್ತಾನದ ಉಪಟಳವನ್ನು ನಾವು ಸಹಿಸ್ಕೊಳ್ತೀವೋ ಅಲ್ಲಿ ತನಕ ನಾವು ಕೂಡ ಬೆಳವಣಿಗೆ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು. ಉತ್ತರ ಕೊಡುವಂಥ ನಾಯಕತ್ವ ಬಂದಿದೆ ಈಗ, ಅದಾಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.